Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ನಮಗೆ ಪ್ರತಿ ಸಾರಿ ಎಲ್ಲೋ ಒಂದು ಕಡೆ ನಾವು ಪ್ರಯಾಣ ಹೋಗ್ತಾ ಇದ್ದರೆ ಅಥವಾ ಟಿ ವಿಯಲ್ಲೋ ಈ ಮಾತಾಡುವಾಗ ಈ ಪದೇ ಪದೇ ನಮ್ಮ ಕಣ್ಣಿಗೆ ಏಂಜಲ್ ನಂಬರ್ಸ್ ಕಾಣಿಸ್ತಾ ಇದೆ ಅಂದರೆ ನಮಗೆ ಪ್ರಕೃತಿ ನಾವು ಇಷ್ಟಪಡುವಂಥ ಏನೇ ಒಂದು ಕೋರಿಕೆಯನ್ನು ನೆರವೇರೋದಕ್ಕೆ ಹತ್ತಿರದಲ್ಲೇ ಇದೆ ಅನ್ನುವ ಒಂದು ಮುನ್ಸೂಚನೆ ಇದಾಗಿರುತ್ತೆ. ತುಂಬ ಜನಕ್ಕೆ ಒಂದು ಕಾರ್ ತಗೊಳ್ಬೇಕು ಅಂತ ಆಸೆ ಇರುತ್ತೆ. ಹೆಣ್ಣು ಮಕ್ಕಳಿಗಾದರೆ ಒಡವೆಗಳು ತಗೊಳ್ಬೇಕು, ನಾವು ಒಡವೆ ಮಾಡಿಸ್ಕೊಳ್ಬೇಕು ಅನ್ನೋದು ಪೂರ್ತಿಯಾಗಿ ಆಸೆ ಇರುತ್ತೆ. ಏನೇ ಪ್ರಯತ್ನ ಪಟ್ಟರೂ ಆಗ್ತಾ ಇರೋದಿಲ್ಲ. ಅಥವಾ ಮನೆ ಕಟ್ಸ್ಕೊಳ್ಬೇಕು ಅನ್ನೋದು ಆಸೆ ಇರುತ್ತೆ. ಮನೆ ಕಟ್ಟಬೇಕು, ಎಷ್ಟೋ ಪ್ರಯತ್ನ ಪಡ್ತಾ ಇದ್ದೀವಿ, ಅರ್ಧಕ್ಕೆ ನಿಂತೋಗಿದೆ ಅಂತ ಹೇಳಿದ್ರೆ ಕೆಲಸ ಸಿಗಬೇಕು. ಮಕ್ಕಳಿಗೆ ತುಂಬ ಪ್ರಯತ್ನ ಪಡ್ತಾ ಇರ್ತಾರೆ ಪೇರೆಂಟ್ಸು, ಚೆನ್ನಾಗಿ ಓದಿಸಿದ್ದೀವಿ, ಮಕ್ಕಳ ಕಾಲ ಮೇಲೆ ಅವ್ರು ನಿಂತ್ಕೊಳ್ಬೇಕು, ಅವ್ರಿಗೂ ಕೂಡ ಸರಿಯಾದಂಥ ಕೆಲಸ ಸಿಗಬೇಕು, ಜೀವನದಲ್ಲಿ ಅವರು ಸೆಟ್ಲಾಗಬೇಕು ಅನ್ನೋದು ಆಸೆ ಇರುತ್ತೆ. ಕೆಲವೊಬ್ಬರಿಗೆ ಅಪ್ಪ ತುಂಬ ಎಲ್ತ್ ಇಶ್ಯೂಸ್ ಇದೆ, ನಮಗೆ ಎಲ್ತ್ ಚೆನ್ನಾಗಿದ್ದರೆ ಸಾಕು, ಈ ರೀತಿ ಇರುತ್ತೆ. ಏಕೆಂದರೆ ದುಡ್ಡು ಕಾಸು ಅನ್ನೋದು ಬೇಜಾನ್ ಖರ್ಚು ಮಾಡಿಬಿಟ್ಟಿರ್ತಾರೆ ಹಾಸ್ಪಿಟ್ಲಲ್ಲಿ, ಆದರೂ ಕೂಡ ಸಮಸ್ಯೆ ಅನ್ನೋದು ಬಗೆಹರಿದಿರೋದಿಲ್ಲ. ತುಂಬ ಜನಕ್ಕೆ ಒಂದು ಹೆಣ್ಮಕ್ಳಿಗಾದರೆ ಸಿಂಪಲ್ಲಾಗಿ ನಾವು ಒಂದು ಸ್ಯಾರಿ ತಗೊಳ್ಬೇಕು ಅಂದ್ರೂ, ಚಿಕ್ಕದಾಗಿ ಒಡವೆ ಮಾಡಿಸ್ಕೊಳ್ಬೇಕು ಅಂದ್ರೂ, ಅಥವಾ ಒಂದು ಮಕ್ಕಳಿಗೆ ವೆಹಿಕಲ್ ತಗೊಳ್ಬೇಕು ಅಂದ್ರೂ ಬೈಕ್ ಕೇಳ್ತಾ ಇರ್ತಾರೆ ಅಥವಾ ಕಾರ್ ಕೇಳ್ತಾ ಇರ್ತಾರೆ. ಇದನ್ನು ತಗೊಳೋದಕ್ಕೆ ನಮಗೆ ಶಕ್ತಿ ಇಲ್ಲ, ಇಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದರೆ ಅವರೆಲ್ಲರೂ ಕೂಡ ಈ ಸಂಖ್ಯೆಗಳನ್ನು ಹೇಳ್ಕೊಳ್ಳಿ. ಏಂಜಲ್ ನಂಬರ್ಸ್ ಅನ್ನೋದು ದೇವತೆಗಳು ನಮಗೆ ಆಶೀರ್ವಾದ ಮಾಡುವಂಥದ್ದು ಸ್ನೇಹಿತರೆ. ಪ್ರತಿಯೊಂದು ಸಾರಿ ನಮಗೆ ಏಂಜಲ್ ನಂಬರ್ಸ್ ಅನ್ನೋದು ಯಾವುದೋ ಒಂದು ಮುಖಾಂತರ ಕಾಣಿಸ್ತಾ ಇದೆ ಅಂದರೆ ನಮ್ಮ ಡ್ರೀಮ್ ಕಂಪ್ಲೀಟ್ ಆಗುತ್ತೆ, ನಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ, ಸಮಸ್ಯೆಗಳು ಅನ್ನೋದು ದೂರ ಹೋಗುತ್ತೆ ಅನ್ನೋದಕ್ಕೆ ಒಂದು ಸಿಂಪ್ಟಮ್ಸ್ ಅನ್ನೋದು ಹೇಳ್ಬಹುದು. ಯಾಕಂದರೆ ಪ್ರತಿ ಬಾರಿ ನಮಗೆ ಕಾಣಿಸೋದಿಲ್ಲ ಈ ಸಂಖ್ಯೆಗಳು. ಏಂಜಲ್ ನಂಬರ್ಸು ಅನ್ನೋದು ದೇವತೆಗಳ ಸಂಖ್ಯೆಗಳು, ಅದೃಷ್ಟದ ಸಂಖ್ಯೆ ಅಂತ ಹೇಳ್ಬಹುದು. ಯಾಕಂದರೆ ದೇವತೆಗಳು ನಮಗೆ ನೀಡಿ ಇರುವಂಥ ಒಂದು ಆಶೀರ್ವಾದ ಅನ್ಬಹುದು. ಅದು ಒಂದು ನೋಟಿನ ಮುಖಾಂತರ ಇರಬಹುದು, ವೆಹಿಕಲ್ಗಳ ಮೇಲೆ ಇರಬಹುದು, ಅಥವಾ ಪೋಸ್ಟರ್ಗಳ ಮೇಲೆ ಇರಬಹುದು. ಪದೇ ಪದೇ ನಮಗೆ ಕಾಣಿಸ್ತಾ ಇದೆ ಅಂದರೆ ಏಂಜಲ್ಸು ನಮಗೆ ಆಶೀರ್ವಾದ ಕೊಡ್ತಾ ಇದ್ದಾರೆ, ಮುಂದೆ ಒಳ್ಳೆ ದಿನಗಳು ಬರ್ತಾ ಇದೆ. ಈ ರೀತಿ ನಾವು ಕನಸು ಕಂಡಿರ್ತೀವಲ್ವ, ನಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ ಅನ್ನೋದು ಸ್ನೇಹಿತರೆ. ಪ್ರತಿ ಸಾರಿ ಈಗ ನಾನು ಹೇಳುವಂಥ ತೋರಿಸ್ತಾ ಇರ್ತೀನಿ, ಆ ನಂಬರನ್ನು ನೀವು ಪ್ರತಿ ರಾತ್ರಿ ಒಂದು ಮೂರು ದಿನ ಈ ಥರ ಮಾಡಿಕೊಂಡ್ರೆ ಇಷ್ಟಾರ್ಥಗಳು ಬೇಗ ನೆರವೇರುತ್ತೆ, ಸಮಸ್ಯೆಗಳು ಬಗೆಹರಿಯುತ್ತೆ. ತುಂಬ ಜನಕ್ಕೆ ಒಂದು ಸಾಲ ಮಾಡ್ಕೊಂಡಿರ್ತಾರೆ ನೋಡಿ, ಆ ಸಾಲವನ್ನು ತೀರಿಸಿದ್ರೆ ಸಾಕು, ಸಾಲ ಏನೋ ಮಾಡ್ಕೊಂಡು ಬಿಟ್ಟಿರ್ತೀವಿ, ಅದು ಎಷ್ಟು ಭಯ ಕೊಡಿಸುತ್ತೆ ಅಂದರೆ ಪ್ರತಿ ಸಾರಿ ತಿನ್ನೋದಕ್ಕೂ ಮಲಗೋದಕ್ಕೂ ಆರಾಮಾಗಿ ಇರೋದಕ್ಕೂ ಕೂಡ ನಮಗೆ ಅದು ತುಂಬ ಡಿಸ್ಟರ್ಬ್ ಮಾಡುತ್ತಾ ಇರುತ್ತೆ. ಯಾಕಂದರೆ ನಾವು ತಗೊಂಡ್ಬಿಟ್ಟಿರ್ತೀವಿ, ಯಾವ ಕ್ಷಣಕ್ಕೆ ಫೋನ್ ಮಾಡ್ತಾರೆ, ಯಾವ ಕ್ಷಣಕ್ಕೆ ನಮ್ಗೆ ದುಡ್ಡು ಬೇಕು ಅಂತ ಕೇಳ್ತಾರೆ, ಏನು ಮಾಡಬೇಕು, ಯಾವ ರೀತಿ ಹೊಂದಿಸ್ಬೇಕು ಗೊತ್ತಾಗ್ತಾ ಇಲ್ಲ. ಈ ಥರ ಎಲ್ಲ ಸಮಸ್ಯೆಗಳಲ್ಲಿ ಯಾರಿರ್ತಾರೆ ನೋಡಿ, ಅವರು ಪ್ರತಿ ರಾತ್ರಿ, ಏಕೆಂದರೆ ಪ್ರಕೃತಿ ಅನ್ನೋದು ಏಂಜಲ್ ನಂಬರ್ಸನ್ನು ಕೊಡ್ತಾ ಇದೆ ಅಂದರೆ ತುಂಬ ಶಕ್ತಿದಾಯಕವಾಗಿರುತ್ತೆ ಸ್ನೇಹಿತರೆ. ನಾವು ಅಂದ್ಕೊಳ್ತಾ ಇರ್ತೀವಿ ನಮಗೆ ಈ ಸಮಸ್ಯೆಗಳೆಲ್ಲ ಬಗೆಹರಿಯೋದಿಲ್ಲ ಅಂತಂದ್ಬಿಟ್ಟು, ಆದರೆ ನಂಬಿಕೆ ಯಾರ ಹತ್ರ ಇರುತ್ತೆ, ತಾಳ್ಮೆ ಅನ್ನೋದು ಯಾರ ಹತ್ರ ಇರುತ್ತೆ, ಡೆಫಿನೆಟ್ಲಿ ಅವ್ರಿಗೆ ಅವರ ಇಷ್ಟದ ದೇವರಾಗಿರಬಹುದು, ಪ್ರಕೃತಿ ಆಗಿರಬಹುದು, ನೇಚರ್ ಅಂತ ಏನು ಹೇಳ್ತೀವಿ, ನಮಗೆ ವರವನ್ನಾಗಿ ಏನು ನಮ್ಮ ಡ್ರೀಮ್ ಇರುತ್ತೆ ನೋಡಿ, ಅದನ್ನು ತಪ್ಪದೇ ಕೊಡುವಂಥದ್ದು. ಏಕೆಂದರೆ ನಮ್ಮ ಒಂದು ಶಕ್ತಿಯ ಅನುಸಾರ ಕೆಪಾಸಿಟಿ ಎಷ್ಟಿರುತ್ತೋ ಅದರ ಮೇಲೆ ನಾವು ಕೇಳ್ಕೊಂಡ್ರೆ ಡೆಫಿನೆಟ್ಲಿ ನಮಗೆ ಸಿಕ್ಕೇ ಸಿಗುತ್ತೆ. ಇಲ್ಲಿ ಸ್ಕ್ರೀನ್ ಮೇಲೆ ನೋಡಿಸ್ತಾ ಇದ್ದೀವಿ ನೋಡಿ, ಈ ಏಂಜಲ್ ನಂಬರ್ಸು ನಮಗೇನಾದರೂ ಕಾಣಿಸ್ತಾ ಇದ್ದರೆ, ಈಗ ಪದೇ ಪದೇ ಈ ಸಂಖ್ಯೆಗಳು ಕಾಣಿಸ್ತಾ ಇದ್ದರೆ ಅಂದರೆ ನೋಡಿ, ಒನ್ ಟು ತ್ರೀ ಫೋರ್ ಅನ್ನೋದು angel numbers, one two one two ಅನ್ನೋದು ಕೂಡ ಏಂಜಲ್ ನಂಬರ್ಸೇ. ಹಾಗೆ one zero one zero one zero eight ಅನ್ನೋದು, ನೈನ್ ಡಬಲ್ ಒನ್ ಅನ್ನೋದು ಕೂಡ, ಡಬಲ್ ಒನ್ ಡಬಲ್ ಟೂ ಅನ್ನೋದು ಕೂಡ ಪದೇ ಪದೇ ಈ ಸಂಖ್ಯೆಗಳಲ್ಲಿ ಯಾವುದಾದ್ರೂ ಕೂಡ ಕಾಣಿಸಿದ್ರು ಕೂಡ ಸಾಕಷ್ಟು ಏಂಜಲ್ ನಂಬರ್ಸ್ ಇದೆ. ಇವುಗಳಲ್ಲಿ ನಾನು ಸ್ವಲ್ಪ ತೋರಿಸಿದ್ದೀನಷ್ಟೆ. ಈ ಸಂಖ್ಯೆಗಳು ಕೂಡ ನಮಗೆ ಕಾಣಿಸ್ತಾ ಇದೆ ಅಂದರೆ ನಮ್ಮ ಡ್ರೀಮ್ ಕಂಪ್ಲೀಟ್ ಆಗೋದಕ್ಕೆ, ನಾವು ಅಚೀವ್ ಮಾಡೋದಕ್ಕೆ ಒಂದು ಹತ್ತಿರದಲ್ಲಿರ್ತೀವಿ. ತುಂಬ ಜನ ಎಕ್ಸಾಮ್ಸನ್ನು ಅಟೆಂಡ್ ಮಾಡ್ತಾ ಇರ್ತಾರೆ, ಅವ್ರ ಗೋಲ್ ಅದೇ ಆಗಿರುತ್ತೆ, ನಾವು ಕಾಂಪಿಟೇಟಿವ್ ಎಕ್ಸಾಮ್ಸನ್ನು ಕ್ಲಿಯರ್ ಮಾಡ್ಕೊಳ್ಬೇಕು, ನಮಗೆ ಲೈಫಲ್ಲಿ ಚೆನ್ನಾಗಿರಬೇಕು ಅನ್ನೋದು ಅವರ ಡ್ರೀಮ್ ಆಗಿರುತ್ತೆ. ಮನೆ ಕಟ್ಟೋದು ಅನ್ನೋದು ಒಂದು ಡ್ರೀಮ್ ಇರುತ್ತೆ, ಒಡವೆಗಳು ತಗೊಳ್ಬೇಕು, ವಸ್ತ್ರಗಳನ್ನು ತಗೊಳ್ಬೇಕು, ಮನೆ ಕಟ್ಸ್ಕೊಳ್ಬೇಕು, ಚ ಈ ರೀತಿ ಎಲ್ಲ ರೀತಿಯ ಒಂದು ಆಸೆ ಅನ್ನೋದು ಇರುವಂಥವರು ಪ್ರತಿನಿತ್ಯ ರಾತ್ರಿ ಒಂದು ಗಾಜಿನ ಲೋಟದಲ್ಲಿ ನೀರನ್ನು ತಗೊಳ್ಳಿ ಸ್ನೇಹಿತರೆ. ನೀರನ್ನು ತಗೊಂಡು, ನೀರು ಅನ್ನೋದು ಎಷ್ಟು ಶಕ್ತಿದಾಯಕವಾಗಿರುತ್ತೆ ಅಂದರೆ ಪಂಚಭೂತಗಳಲ್ಲಿ ಒಂದಾಗಿರೋದ್ರಿಂದ ನಮಗೆ ನೀರನ್ನು ತುಂಬ ಜನ ಒಂದು ಮಿಸ್ಟೇಕ್ ಮಾಡ್ತಾ ಇರ್ತಾರೆ. ನಮಗೆ ಯಾಕೆ ಸಮಸ್ಯೆಗಳು ಬಗೆಹರಿಯೋದಿಲ್ಲ ಅಂದರೆ, ನಾವು ನೀರು ಕುಡಿಯುವಾಗ ಯಾರಾದರೂ ನಮ್ಮ ಜೊತೆ ಡಿಸ್ಕಸ್ ಮಾಡ್ಕೊಂಡು ಕೂತ್ಕೊಂಡಿರ್ತಾರೆ ನೋಡಿ, ಅವ್ರ ಜೊತೆ ಮಾತಾಡ್ತಾ ಮಾತಾಡ್ತಾ ನಾವು ನೀರು ಕುಡಿಬೇಕು ಅಂತ ಇಟ್ಕೊಂಡಿರುವಂಥ ನೀರನ್ನು ನಾವು ಕೈಯಲ್ಲಿ ಇಟ್ಕೊಂಡಿರ್ತೀವಿ, ಮರೆತು ಎಷ್ಟು ನೆಗೆಟಿವ್ ಆಗಿ ಮಾತಾಡ್ತಾ ಇರ್ತೀವಿ ಅಂದರೆ, ಇನ್ನೊಬ್ಬರ ಬಗ್ಗೆ ಇರಬಹುದು, ಇನ್ನೊಂದು ವಿಚಾರದ ಬಗ್ಗೆ ಇರಬಹುದು, ನಾವು ಅದನ್ನೇ ಜಾಸ್ತಿ ನೆಗೆಟಿವ್ ಆಗಿ ಮಾತಾಡ್ತಾ ಅಥವಾ ನೆಗೆಟಿವ್ ಆಗಿ ಥಿಂಕ್ ಮಾಡ್ತಾ ಇರ್ತೀವಿ. ತಕ್ಷಣಕ್ಕೆ ನೀರು ಕುಡಿತೀವಿ, ಅದೆಲ್ಲ ಏನಾಗುತ್ತೆ ಅಂದರೆ ಮತ್ತೆ ನಮಗೇನೆ ರಿವರ್ಸ್ ಹೊಡೆಯುತ್ತೆ. ಅದಕ್ಕೆ ಈ ರೀತಿಯ ತಪ್ಪುಗಳನ್ನು ಮಾಡಬೇಡಿ. ನೀರನ್ನು ನೀವು ಕೈಯಲ್ಲಿಟ್ಕೊಂಡಾಗ ನಿಮ್ಮ ಕೋರಿಕೆ, ನಿಮ್ಮ ಇಷ್ಟಾರ್ಥಗಳು ಅಥವಾ ನಿಮ್ಮ ಸಮಸ್ಯೆಗಳು ಕೇಳ್ಕೊಂಡು ನೋಡಿ, ಕೇಳಿಕೊಂಡು ಈ ರೀತಿ ಆಗಬೇಕು, ನಮ್ಗೆ ಒಳ್ಳೆಯದಾಗಬೇಕು ಅಂತಂದ್ಬಿಟ್ಟು ಒಳ್ಳೆಯ ವಿಚಾರಗಳನ್ನೇ ಪದೇ ಪದೇ ಹೇಳ್ಕೊಳ್ತಾ ಗಾಜಿನ ಲೋಟದಲ್ಲಿ ಶುದ್ಧವಾದಂಥ ನೀರನ್ನು ತಗೊಳ್ಳಿ. ಗಾಜಿನ ಲೋಟ ನೆಗೆಟಿವನ್ನು ಓಡಿಸುವಂಥ ಶಕ್ತಿ ಗಾಜಿನ ಲೋಟಕ್ಕಿದೆ. ಅದಕ್ಕೋಸ್ಕರ ಗಾಜು ಅನ್ನೋದು ಬಹಳ ಮುಖ್ಯವಾಗಿರುತ್ತೆ. ಅದ್ರ ತುಂಬ ನೀರನ್ನು ತುಂಬಿಸ್ಕೊಂಡು ಕೈಯಲ್ಲಿ ಇಟ್ಕೊಂಡು ಇಲ್ಲಿ ತೋರಿಸ್ತಾ ಇರುವಂಥ ಸಂಖ್ಯೆಗಳು ನಾಲ್ಕು ಎಂಟು ಒಂದು ಎರಡು ನಾಲ್ಕು ಒಂದು ಎರಡು, four eight one two four one two ಈ ರೀತಿ ಇರುತ್ತೆ. ಈ ನಂಬರ್ಸನ್ನು ಹೇಳ್ಕೊಳ್ಳಿ ಸ್ನೇಹಿತರೆ. ಇದನ್ನು ಹೇಳ್ಕೊಳ್ತಾ ನಿಮಗೆ ಸಮಸ್ಯೆ ಇರಬಹುದು, ಕೋರಿಕೆ ಇರಬಹುದು, ನಾನು ಹೇಳಿದೆ ಆವಾಗಲೇ ಏನೆಲ್ಲ ಇರುತ್ತೆ ನೋಡಿ, ಅದು ನಮ್ಮ ಹೆಲ್ತ್ ಇಶ್ಯೂಸಿಂದ ಹಿಡಿದು ನಿಮ್ಮ ಕೋರಿಕೆಯವರೆಗೂ ಕೂಡ ಆರಾಮಾಗಿ ಕೇಳ್ಕೊಳ್ಳಿ. ರಾತ್ರಿ ಇದನ್ನು ಪ್ರೇಯರ್ ಮಾಡಿಕೊಂಡು ನಿಮ್ಮ ತಲೆ ಹತ್ರ ಸ್ವಲ್ಪ ದೂರದಲ್ಲಿ ಕ್ಲೋಸ್ ಮಾಡಿಬಿಟ್ಟು ಲಿಡ್ಡನ್ನು ಮಲ್ಕೊಳ್ಳಿ. ಮಾರನೇ ದಿನ ಬೆಳಗ್ಗೆ ಎದ್ದ ತಕ್ಷಣ ಈ ನೀರನ್ನು ಕುಡಿದುಬಿಡಿ. ಈ ಥರ ಈ ಕನಿಷ್ಠ ಪಕ್ಷ ಮೂರು ದಿನ ಮಾಡಿ. ಅದಕ್ಕೆ ಮೇಲೆ ಏನಾದರೂ ನಿಮಗೆ ಒಂದು ಆ ಶಿಸ್ತನ್ನು ಫಾಲೋ ಮಾಡ್ತೀವಿ, ನಮಗೆ ಆ ಡೆಡಿಕೇಶನ್ ಅನ್ನೋದು ಇದೆ, ಡಿಸಿಪ್ಲಿನಾಗಿ ಮಾಡ್ಕೊಳ್ತೀವಿ ಅಂದರೆ ನೀವು ಎಷ್ಟು ದಿನನಾದರೂ ಮಾಡ್ಕೊಳ್ಬಹುದು. ಅಷ್ಟೂ ದಿನ ಕೂಡ ನಿಮಗೆ ತುಂಬಾ ಒಳ್ಳೆಯದಾಗುತ್ತೆ, ತುಂಬ ಸಕ್ಸಸ್ಸನ್ನು ತಂದುಕೊಡುತ್ತೆ.